ಜರ್ಮನ್ ಟೆಂಟ್ ಹಾಕಿ ಪ್ರಥಮ ಬಾರಿಗೆ ಈ ಗುರುಪುರದಲ್ಲಿ ಕಂಬಳ ನಡೀತದೆ. ಇದು ನಮಗೆಲ್ಲ ಮುಂದಕ್ಕೆ ನಮಗೂ ಕೂಡ ಒಂದು ಮಾಡಲಿಕ್ಕೆ ಒಂದು ಪ್ರೇರೇಪಣೆ ಸಿಗುವಂಥದ್ದಾಯಿತು.
ಕಂಬಳ ಶುರು ಮಾಡುವಾಗ ನಾವು ಅನ್ನದಾನ ಕೊಟ್ಟೆ ನಾವು ಕಂಬಳವನ್ನು ಶುರು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಹೋದ ಸಲ ಕೂಡ ಮಾಡುವಾಗ ಅನ್ನದಾನದ ವ್ಯವಸ್ಥೆಯನ್ನು 3-4 ಸಾವಿರ ಜನರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಕಾರ್ಯಕ್ರಮವನ್ನು, ಈ ಒಂದು ಜೋಡುಕೆರೆ ಕಂಬಳವನ್ನು ಯಶಸ್ವಿಯಾಗಿ ಒಂದು ಮಾಡಲಿಕ್ಕೆ ಹಲವಾರು ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಅವರಿಗೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ, ಎಲ್ಲ ನಾಯಕರುಗಳು. ಈ ಒಂದು ಇನಾಯತ್ ಅಲಿ ಅಂದರೆ ಅವರೊಂದು ಶಕ್ತಿ, ಅವರೊಂದು ಶಕ್ತಿಯಾಗಿ ಮೂಡಿ ಬಂದಿದ್ದಾರೆ. ಅವರೊಟ್ಟಿಗೆ ಎಲ್ಲರಿದ್ದಾರೆ.
ಇದು ಎರಡನೇ ವರ್ಷದ ಕಂಬಳ. ನಾವು ಸಹ ಕಂಬಳ ಮಾಡುವವರು. ನಾವು ಪ್ರತಿ ವರ್ಷ ಹೊಸ ಆವಿಷ್ಕಾರ ಮಾಡ್ತಾ ಬಂದಿದ್ದೇವೆ. ಆದರೆ ಈ ಸರಿ ಒಂದು ಇಲ್ಲಿ ಅಂದರೆ ಜರ್ಮನ್ ಟೆಂಟ್ ಹಾಕಿ ಪ್ರಥಮ ಬಾರಿಗೆ ಈ ಗುರುಪುರದಲ್ಲಿ ಕಂಬಳ ನಡೀತದೆ. ಇದು ನಮಗೆಲ್ಲ ಮುಂದಕ್ಕೆ ನಮಗೂ ಕೂಡ ಒಂದು ಮಾಡಲಿಕ್ಕೆ ಒಂದು ಪ್ರೇರೇಪಣೆ ಸಿಗುವಂಥದ್ದಾಯಿತು. ದೊಡ್ಡ ದೊಡ್ಡ ಜನಸಂಖ್ಯೆ ಸೇರ್ತಕ್ಕಂಥ ಪ್ರದೇಶದಲ್ಲಿ ಸ್ವಲ್ಪ ಕಷ್ಟನೂ ಆಗ್ತದೆ ಅದು. ಅದು ಒಂದು ರೀತಿಯಲ್ಲಿ ಬಹುಶಃ ಅದು ಕಠಿಣವಾದಂಥ ವ್ಯವಸ್ಥೆ. ಎಲ್ಲರಿಗೂ ಅದನ್ನು ಮಾಡಲಿಕ್ಕೆ ಬರೋದಿಲ್ಲ. ಆರ್ಥಿಕವಾಗಿ ಶಕ್ತಿ ಇದ್ದಂಥವ್ರು ಮಾಡಲಿಕ್ಕೆ ಆಗುತ್ತೆ, ಎಲ್ಲರಿಗೂ ಆಗ್ತಾ ಇಲ್ಲ. ಆದ್ದರಿಂದಾಗಿ ಕಂಬಳದಲ್ಲಿ ಮಾಡಿದ್ದಾರೆ ಅಂತಲೂ ಸಂತೋಷ, ಎಲ್ಲರಿಗೂ ಮಾಡಲಿಕ್ಕೆ ಕಷ್ಟ ಆಗ್ಬೋದು.
ಇಲ್ಲಿ ಗುರುಪುರ ಮೂಳೂರು ಅಡ್ಡೂರು ಜೋಡುಕರ ಕಂಬಳ ಸಮಿತಿ ಇದರ ವತಿಯಿಂದ ನಮ್ಮ ಜೋಡುಕರೆ ಕಂಬಳವನ್ನು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ತುಂಬ ಮುತುವರ್ಜಿಯಾಗಿ ನಮಗೆ ನಾಯಕರಾಗಿ ಬೆನ್ನೆಲುಬಾಗಿ ನಿಂತವರು ಇನಾಯತ್ ಅಲಿ ಅವರು. ಅವರ ಒಂದು ಕನಸಿತ್ತು, ಗುರುಪುರದಲ್ಲಿ ಒಂದು ಕಂಬಳ ಮಾಡಬೇಕು, ಅದು ಮಾಡಿದರೆ ಯಾವ ರೀತಿ ಯಶಸ್ವಿ ಆಗಬೇಕು ಅಂತ ಹೇಳಿದರೆ ಇತರ ಕಂಬಳಗಿಂತ ಭಿನ್ನವಾಗಿರಬೇಕು. ನಾವು ಮಾಡುವಾಗ ಕಂಬಳವನ್ನು ಜಸ್ಟ್ ನಾವು ಕಂಬಳ ಕ್ರೀಡೆಯಾಗಿ ಮಾಡುವುದಲ್ಲ, ಎಲ್ಲರೂ ಮಾಡಿದಾಗೆ ಮಾಡೋದಲ್ಲ, ನಾವು ಏನಾದರೂ ಅದಕ್ಕೆ ಬೇರೆ ರೀತಿಯಲ್ಲಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಅವರ ಆಲೋಚನೆ ಎಲ್ಲ ಇತ್ತು. ಅದಕ್ಕೆ ನಮ್ಮನ್ನೆಲ್ಲ ಊರಿನವರನ್ನು, ನಮ್ಮ ಪಕ್ಷದವರನ್ನು ಮತ್ತು ಊರಿನವರನ್ನು ಯಾವುದೇ ಜಾತಿ ಮತ ಭೇದವಿಲ್ಲದೆ, ಅದಲ್ಲದೆ ಪಕ್ಷ ಭೇದವಿಲ್ಲದೆ ಕೂಡ ಎಲ್ಲರನ್ನು ಸೇರಿಸಿ ಯಾವ ರೀತಿ ಇಲ್ಲಿ ಗುರುಪುರ ಕಂಬಳ ಮಾಡಬಹುದು ಎಂಬ ನಿಟ್ಟಿನಲ್ಲಿ ಪ್ರತಿಯೊಂದು ಚಿಂತನೆಯನ್ನು ಮಾಡಿದರು. ಇದಕ್ಕೋಸ್ಕರ ನಾವು ಎಷ್ಟೋ ಸಲ ಸಭೆಯನ್ನು ಸೇರಿದ್ದೇವೆ, ಅಲ್ಲಲ್ಲಿ ಇದು ಮೀಟಿಂಗ್ ಏನುಂಟು ಅದನ್ನೆಲ್ಲ ಮಾಡಿದ್ದೇವೆ. ಇದರ ಬಗ್ಗೆ ತುಂಬ ಚಿಂತನೆಯನ್ನು ಮಾಡಿದ್ದೇವೆ. ಅದರ ನಂತರ ಇಲ್ಲಿ ಕಂಬಳ ಮಾಡುವುದಾದರೆ ನಮ್ಮ ಈ ಗದ್ದೆ ತುಂಬ ನೀರು ಕೆಸರಿನಿಂದ ಕೂಡಿದ ತಗ್ಗು ಪ್ರದೇಶ. ಬೇರೆ ಕಾಲದಲ್ಲಿ ಮಳೆಗಾಲ ಎಲ್ಲ ಇರುವಾಗ ಇಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಒಂದು ಮಳೆ ಬಂದರೆ ತುಂಬ ನೀರು ನಿಂತು ಇದಾಗ್ತದೆ. ಅದಕ್ಕೋಸ್ಕರ ಮಳೆ ಹೋದ ನಂತರ ಆದರೂ ಮಾಡುವುದು ಹೇಗೆ, ಕೆಳಗಡೆ ಎಲ್ಲ ನೀರೆಲ್ಲ ತುಂಬ ನಿಂತಿರ್ತದೆ, ಅದಕ್ಕೆ ಸಮಸ್ಯೆ ಆಗ್ಬೋದು. ಗಾಡಿ ಪಾರ್ಕಿಂಗ್ ಆಗಲಿ, ಕೋಣಗಳ ತಂದು ಯಜಮಾನರೆಲ್ಲ ಕೋಣಗಳನ್ನು ಕಟ್ಟಿ ಹಾಕುವಾಗ ಅದಕ್ಕೆ ಬೇಕಾದ ವ್ಯವಸ್ಥೆ ಆಗಬೇಕು. ನೆಲ ಎಲ್ಲ ತುಂಬ ಕೆಸರು ಎಲ್ಲ ಆದರೆ ಇದು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅದಕ್ಕೋಸ್ಕರ ಈ ಕೆರೆಯನ್ನು ನಿರ್ಮಿಸಲಿಕ್ಕೆ ತುಂಬ ಖರ್ಚಾಗಿದೆ. ಇತರ ಕೆರೆಗಳಿಗಿಂತಲ್ಲ ಇಲ್ಲಿ ತುಂಬ ಖರ್ಚಾಗಿದೆ. ಅದಕ್ಕೋಸ್ಕರ ಇನಾಯತ್ ಅಲಿಯವರು ತುಂಬ ತಮ್ಮ ಎಂಥ ಎಷ್ಟು ಹಣ ಖರ್ಚು ಮಾಡಿದ್ದಾರೆ ಅಂತ ಹೇಳಲಿಕ್ಕಿಲ್ಲ. ನಂತರ ಅವರು ಕಂಬಳ ಶುರು ಮಾಡುವಾಗ ನಾವು ಅನ್ನದಾನ ಕೊಟ್ಟೆ ನಾವು ಕಂಬಳವನ್ನು ಶುರು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಹೋದ ಸಲ ಕೂಡ ಮಾಡುವಾಗ ಅನ್ನದಾನದ ವ್ಯವಸ್ಥೆಯನ್ನು 3-4 ಸಾವಿರ ಜನರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಲವೂ ಕೂಡ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿ ಆನಂತರ ಈ ಸಲ ನಮ್ಮ DK Shivakumar ಅವರನ್ನು, ನಮ್ಮ ನಾಯಕರನ್ನು ಕರೆಯಬೇಕೆಂಬ ನಿಟ್ಟಿನಲ್ಲಿ ಹೋದ ಸಲ ಎಲ್ಲ ಚುನಾವಣೆಯ ಇದು ಪ್ರಕ್ರಿಯೆ ಇರುವಾಗ ಅಡೆತಡೆ ಇತ್ತು. ಆವಾಗ ಏನು ವಿಜೃಂಭಣೆ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಈ ಸಲ ಆದರೂ ಒಳ್ಳೆ ರೀತಿಯಲ್ಲಿ ವಿಜೃಂಭಣೆ ಮಾಡುವ ಅನ್ನುವ ನಿಟ್ಟಿನಲ್ಲಿ ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಎಲ್ಲ ಬೆಂಗಳೂರಿನ ಈವೆಂಟ್ಸ್ನವರಲ್ಲೇ ಎಲ್ಲ ಇಲ್ಲಿ ಮಾಡಿಸಿ ಇತರ ಕಡೆಗಳಿಗಿಂತ ಭಿನ್ನವಾಗಿ ಇಲ್ಲಿ ಅತಿ ಹೆಚ್ಚು ಖರ್ಚಾಗಿದೆ. ನೋಡುವಾಗಲೇ ಎಲ್ಲರಿಗೂ ಗೊತ್ತಾಗ್ತದೆ.
ದ್ವಿತೀಯ ವರ್ಷದ ಈ ಒಂದು ಕಂಬಳ ಕಾರ್ಯಕ್ರಮ ಈ ಒಂದು ಗುರುಪುರದಲ್ಲಿ ನಡೀತಾ ಇದೆ. ಈಗಾಗಲೇ ನಮ್ಮ ನಾಯಕರು ಹಾಗೆಯೇ ರಾಜ್ಯದ ಒಂದು ಉಪಮುಖ್ಯಮಂತ್ರಿಗಳು ಬಂದು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ನಿಜವಾಗಲೂ ಇದು ಕಂಬಳೋತ್ಸವ ಉತ್ಸವ ಈ ಒಂದು ಊರಿನ ಜಾತ್ರೆಯಾಗಿ ಅನಿಸ್ತಾ ಇದೆ. ವಿಶೇಷ ಒಂದು ಸಂತೋಷ ಅಂತ ಹೇಳಿದರೆ ನಮ್ಮ ಉಪಮುಖ್ಯಮಂತ್ರಿಗಳು ಬಂದು ನಮ್ಮನ್ನು ಉದ್ದೇಶಿಸಿ ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಮಾತಾಡಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ಇಲ್ಲಿಯ ವಿಶೇಷ ಏನು ಅಂತ ಹೇಳಿದರೆ ಒಂದು ಜರ್ಮನ್ ತಂತ್ರಜ್ಞಾನದ ಒಂದು ಎಲ್ಲ ವೇದಿಕೆ ಆಗಿರ್ಬೋದು, ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾದ ರೀತಿಯಲ್ಲಿ ಮಾಡಿದ್ದಾರೆ. ಹಾಗೆಯೇ ಬೆಳಿಗ್ಗೆಯಿಂದ ಒಂದು ಹಬ್ಬದ ರೀತಿಯಲ್ಲಿ ಒಂದು ಊಟ ಆಗಿರ್ಬೋದು, ತಿಂಡಿ ತಿನಿಸುಗಳು ಆಗ್ಬೋದು, ತಂಪು ಪಾನೀಯಗಳು ಆಗಿರ್ಬೋದು, ಎಲ್ಲರಿಗೂ ಈ ಒಂದು ಯಶಸ್ವಿ ಕಾರ್ಯಕ್ರಮದ ನಾಯಕರು ಈ ಒಂದು ಕಂಬಳೋತ್ಸವ ಸಮಿತಿಯ ಅಧ್ಯಕ್ಷರಾದ ನಮ್ಮ ನಾಯಕರು ಇನಾಯತ್ ಅಲಿ ಅವರೊಂದು ನೇತೃತ್ವದಲ್ಲಿ ನಡೀತಾ ಇದೆ. ನಿಜವಾಗ್ಲೂ ನಮಗೆ ಸಂತೋಷ ಆಗ್ತಾ ಇದೆ. ಮತ್ತು ನಮಗೆ ಒಂದು ತುಂಬ ಸಂತೋಷದ ವಿಷಯ ಏನಂತ ಹೇಳಿದರೆ DK sir ಅವರನ್ನು ನಾವು ಹತ್ತಿರದಲ್ಲಿ ಕಾಣುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ. ನಮ್ಮ ಹತ್ರ ಅವರು ಮಾತಾಡಿದ್ದಾರೆ. ಅವರಿಗೆ ಒಂದು ಈ ಒಂದು ಊರಿನ ಅಭಿವೃದ್ಧಿಯ ಬಗ್ಗೆ ತುಂಬ ಕಾಳಜಿ ಇದೆ. ನಮ್ಮ ಇನಾಯತ್ ಅಲಿ ಸರ್ ಇದ್ದದ್ದರಿಂದ ಇದೆಲ್ಲ ಸಾಧನೆ ಮಾಡಲಿಕ್ಕೆ ಒಂದು ಸಾಧ್ಯ ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಸಹ ಹಾಗೆಯೇ ಈ ಒಂದು ಅಭಿವೃದ್ಧಿಯ ಬಗ್ಗೆ ವಿಶೇಷ ಕಾಳಜಿ ನಮ್ಮ ಇನಾಯತ್ ಅಲಿ ಸರ್ ಅವರಿಗೆ ಇದೆ. ಪ್ರತಿ ವರ್ಷವೂ ಅದ್ಧೂರಿಯಲ್ಲಿ ಆಗಿ ನಡೆಯಲಿ ಅಂತ ನಾವು ಆಶಿಸ್ತೇವೆ. ಕಾರ್ಯಕ್ರಮವನ್ನು ಈ ಒಂದು ಜೋಡುಕೆರೆ ಕಂಬಳವನ್ನು ಯಶಸ್ವಿಯಾಗಿ ಒಂದು ಮಾಡಲಿಕ್ಕೆ ಹಲವಾರು ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಅವರಿಗೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ, ಎಲ್ಲ ನಾಯಕರುಗಳು. ಈ ಒಂದು ಇನಾಯತ್ ಅಲಿ ಅಂದರೆ ಅವರೊಂದು ಶಕ್ತಿ, ಅವರೊಂದು ಶಕ್ತಿಯಾಗಿ ಮೂಡಿ ಬಂದಿದ್ದಾರೆ. ಅವರೊಟ್ಟಿಗೆ ಎಲ್ಲರಿದ್ದಾರೆ. ಅವರಂಥ ನಾಯಕರು ಒಂದು ಈ ಕ್ಷೇತ್ರದ ಒಂದು ಶಾಸಕರಾಗಬೇಕು ಅಂತ ಆಸೆ. ಆದರೆ ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದದಿಂದ ಅವರಂಥವರ ನಾಯಕರು ಆಗಬೇಕು. ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ಮೊದಲು ಆಗ್ತಿತ್ತಂತೆ, ಏನು ಕಂಬಳ ಮತ್ತೆ ನಿಂತು ಹೋಯಿತು ಅಂತ ನಾಯಕರಾಗ ವೇದಿಕೆಯಲ್ಲಿ ಹೇಳ್ತಾ ಇದ್ರು. ಅದನ್ನು ಒಂದು ಎರಡನೇ ಅವಧಿಗೆ ಇನ್ನು ಪ್ರತಿ ವರ್ಷವೂ ಈಗಿನ ಅದ್ಧೂರಿಯಾಗಿ ಆಗ್ತದೆ, ಅದು ಗ್ಯಾರಂಟಿ. ದೇವರ ಆಶೀರ್ವಾದ ಅವರ ಮೇಲೆ ಇರಬೇಕು. ನಾವೆಲ್ಲರೂ ಅವರ ಜೊತೆಯಲ್ಲಿದ್ದೇವೆ. ಈ ಒಂದು ಕಂಬಳ ಈ ಒಂದು ಊರಿನ ಜಾತ್ರೆಯಾಗಿ ಆಗಿದೆ.